Belagavi ಜಿಲ್ಲೆ ಸವದತ್ತಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸವದತ್ತಿ ತಾಲೂಕಾ ಘಟಕದಿಂದ ನಾಡದ್ರೋಹಿ ಶುಭಂ ವಿಕ್ರಾಂತ್ ಶೇಳ್ಕೆ ಈತನನ್ನ ಗಡಿಪಾರು ಮಾಡಬೇಕೆಂದು ಸವದತ್ತಿ ತಹಶೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಕನ್ನಡ ನಾಡು ನುಡಿ ನೆಲ ಜಲ ವಿಷಯದಲ್ಲಿ ಪದೇ ಪದೇ ಅವಹೇಳನಕಾರಿ ಹೇಳಿಕೆ ನೀಡುತ್ತಿರುವ ಎಂಇಎಸ್ನ ಗೂಂಡಾ ರೌಡಿ ಶುಭಂ ವಿಕ್ರಾಂತ್ ಶೇಳ್ಕೆ ಈತ Belagavi ಯಲ್ಲಿ ಈತನ ಕುಮ್ಮಕ್ಕಿನಿಂದಲೇ ಪದೇ ಪದೇ ಎಂಇಎಸ್ನ ನಾಲಾಯಕರು ಕನ್ನಡ ನಾಡು ನುಡಿ ವಿಚಾರದಲ್ಲಿ ಹಾಗೂ ಕನ್ನಡ ಹೋರಾಟಗಾರರ ವಿಚಾರದಲ್ಲಿ ಪ್ರಚೋದನೆ ಹೇಳಿಕೆ ನೀಡಿಕೊಂಡು ಕನ್ನಡ ಮತ್ತು ಮರಾಠಿ ಜನರಲ್ಲಿ ದ್ವೇಷದ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಈ ಎಂಇಎಸ್ನ ಪುಂಡ ಶುಭಂ ವಿಕ್ರಾಂತ್ ಶೇಳ್ಕೆ ಈತನ ಮೇಲೆ ರೌಡಿ ಶೀಟರ್ ಕೇಸ್ ದಾಖಲು ಮಾಡಿ ಕರ್ನಾಟಕ ರಾಜ್ಯದಿಂದಲೇ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಇಡೀ ರಾಜ್ಯಾದ್ಯಂತ ಇಲ್ಲವಾದರೆ ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಹೋರಾಟ ಮಾಡಬೇಕಾಗತ್ತೆ ಅಂತಾನೂ ಕೂಡ ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಭೀಮ್ಸಿ ಕಿವುಡಿ ತಾಲೂಕಾಧ್ಯಕ್ಷರು ವಿನಾಯಕ ಪಾಸಲ್ಕರ್, ತಾಲೂಕಾ ಉಪಾಧ್ಯಕ್ಷರು ಶೇಖರ್ ಸಣಕಲ್, ಮುರುಗೋಡ್ ಗ್ರಾಮ ಘಟಕ ಅಧ್ಯಕ್ಷರು ಸತೀಶ್ ತುರ್ಮುರಿ, ಗ್ರಾಮ ಘಟಕ ಅಧ್ಯಕ್ಷ ಇನಾಮ್ ಮಂಗಲ್, ದಯಾನಂದ್ ಶೇಳೆಮ್ಮಿ, ತಾಲೂಕಾ ಸಂಚಾಲಕರು ನವೀನ್ ವಗ್ಗರ್, ಮಹದೇವ್ Belagavi, ಫಕೀರಪ್ಪ ಮಬನೂರ್, ಶಿವ್ ಮಡಿವಾಳರ್, ಜಯಶ್ರೀ ಕುಂಬಾರ್, ರಾಜೇಶ್ವರಿ ರೇಖನೇಗೌಡ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.